ಒಂದೇ ಕಾಮಗಾರಿಗೆ ಎರಡು ಬಿಲ್, ತುಷಾರ್ ಗಿರಿನಾಥ್ ಹೇಳಿಕೆ. ಬಿಬಿಎಂಪಿ ವ್ಯಾಪ್ತಿಯಲ್ಲಿ ಒಂದೇ ಕಾಮಗಾರಿಗೆ ಎರಡು ಬಾರಿ ಬಿಲ್ ಆಗಿರುವ ಹಲವು ಪ್ರಕರಣಗಳನ್ನು ನಾವು ಕಂಡಿದ್ದೇವೆ ಅಂತ ಬಿಬಿಎಂಪಿಯ ಮುಖ್ಯ ಆಯುಕ್ತ ತುಷಾರ್ ಗಿರಿನಾಥ್ ತಿಳಿಸಿದರು. ಎರಡು ಬಾರಿ ಬಿಲ್ ಆಗಿರುವುದು, ಹೆಚ್ಚು ಪಾವತಿ ಮಾಡಲಾಗಿರುವಂತಹ ಪ್ರಕರಣಗಳ ತನಿಖೆಯನ್ನ ಈಗಾಗಲೇ ನಡೆಸಲಾಗ್ತಾ ಇದೆ. ಎರಡು ಬಾರಿ ಹಣವನ್ನ ಪಡೆದಂತಹ ಏಜೆನ್ಸಿಗಳಿಂದ ಅವುಗಳ ಮುಂದಿನ ಕಾಮಗಾರಿಗಳ ಬಿಲ್ನಲ್ಲಿ ಕಡಿತ ಮಾಡಿಕೊಳ್ಳಲು ಯೋಜಿಸಲಾಗಿದೆ ಅಂತ ಹೇಳಿದರು. 2021ರಲ್ಲಿ ಮಾರ್ಚ್ ಮತ್ತು ಜುಲೈನ ನಡುವೆ ಕೋರಮಂಗಲ ಒಳಾಂಗಣ ಕ್ರೀಡಾಂಗಣದಲ್ಲಿ ಕೋವಿಡ್ ಕೇರ್ ಸೆಂಟರ್ ಸೌಲಭ್ಯಗಳಿಗಾಗಿ ಬೆಂಗಳೂರು ದಕ್ಷಿಣ ವಲಯದ ಆರೋಗ್ಯ ಅಧಿಕಾರಿಯವರು ರಾಜ ಎಂಟರ್ಪ್ರೈಸಸ್ ಏಜೆನ್ಸಿಗೆ 1.50 ಕೋಟಿಯನ್ನ ಬಿಡುಗಡೆ ಮಾಡಿದ್ರು. ಬಿಬಿಎಂಪಿ ಕೇಂದ್ರ ಯೋಜನೆ ವಿಭಾಗದ ದಕ್ಷಿಣ ವಲಯದಿಂದ 1.51 ಕೋಟಿಯನ್ನ ಅದೇ ಏಜೆನ್ಸಿಗೆ ಅದೇ ಸೌಲಭ್ಯಕ್ಕಾಗಿ 2021ರ ಮಾರ್ಚ್ ಮತ್ತು ಆಗಸ್ಟ್ ನಡುವೆ ಬಿಡುಗಡೆ ಮಾಡಿದ್ರು. ಈ ಪ್ರಕರಣವನ್ನ ಲೆಕ್ಕ ಪರಿಶೋಧನಾ ವರದಿಯಲ್ಲಿ ಉಲ್ಲೇಖಿಸಿ ಕ್ರಮವನ್ನ ಕೈಗೊಳ್ಳಲು ಶಿಫಾರಸು ಮಾಡಲಾಗಿತ್ತು. ಕೋರಮಂಗಲ ಒಳಾಂಗಣ ಕ್ರೀಡಾಂಗಣದಲ್ಲಿ ಕೋವಿಡ್ ಕೇರ್ ಸೆಂಟರ್ ಸೌಲಭ್ಯಗಳಿಗಾಗಿ ಎರಡು ಬಾರಿ ಹಣ ಬಿಡುಗಡೆ ಮಾಡಿರುವ ಆರೋಗ್ಯ ಅಧಿಕಾರಿ ಮತ್ತು ಎಂಜಿನಿಯರ್ಗಳ ವಿರುದ್ಧ ಶಿಸ್ತಿನ ಕ್ರಮವನ್ನ ಕೈಗೊಳ್ಳಲಾಗುತ್ತೆ ಅಂತ ತುಷಾರ್ ಗಿರಿನಾಥ್ ತಿಳಿಸಿದ್ದಾರೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.